ಈಗ ಅವೈಜ್ಞಾನಿಕವಾಗಿ ಇದನ್ನ ಮಾಡಿದ್ದಾರೆ. ಮೊದಲನೇ ಶಂಕೆ ನಮ್ದು ಮಾಡೇ ಇಲ್ಲ ಅನ್ನುವಂಥದ್ದು. ಏನು ಸೆನ್ಸಸ್ಸೇ ಮಾಡಿಲ್ಲ, ಸರ್ವೇನೇ ಮಾಡಿಲ್ಲ. ಯಾರ ಮನೆಗಾದ್ರೂ ನೀವು ಕೇಳಿ, ನಮ್ ನಿಮ್ ಮನೆಗ್ ಬಂದಿದ್ರೇನಪ್ಪ ಜಾತಿ ಗಣತಿಗೆ ಯಾರಾದ್ರೂ ಸರ್ವೆ ಮಾಡಿದ್ರ ಅಂತ ಕೇಳಿ, ಯಾರು ಇಲ್ಲ ಅಂತಾರೆ. ಯಾರ ಮನೆಗೂ ಹೋಗ್ದಿರಾ ಸರ್ವೆ ರಿಪೋರ್ಟ್ ಹೇಗ್ ಬಂತು? ಯಾವ ಜಾತಿ ಎಷ್ಟು ಅಂತ ಹೆಂಗೆ ಕ್ಯಾಲ್ಕುಲೇಟ್ ಮಾಡಿದ್ರು? ಯಾರ ಆಫೀಸಲ್ಲಿ ಕೂತ್ರು, ಯಾರ ಮನೇಲಿ ಕೂತ್ರು, ಯಾರ ನಿರ್ದೇಶನದಂದ್ರೆ ಈ ರಿಪೋರ್ಟ್ ತಯಾರಾಗಿದೆ ನಮ್ಗೆ ಗೊತ್ತಿಲ್ಲ. ಈ ನಂಬರ್ಸ್ ಕೂಡ ಏನ್ ಲೀಕ್, ಹೆಂಗ್ ಲೀಕ್ ಆಗ್ತದೆ ಹೇಳಿ? ಏಳು ವರ್ಷದಲ್ಲಿ ಲೀಕ್ ಆಗಿಲ್ಲ. ಇದು ಮಾನ್ಯ Siddaramaiah ನವ್ರು ಮೊದಲನೇ ಸಲ ಸಿ ಎಂ ಇದ್ದಾಗ ಅವಾಗೇನೆ ಕೊಟ್ಟಿದ್ರಲ್ವಾ ಇದು. ಏಳು ವರ್ಷದಿಂದ ನಮ್ ಸರ್ಕಾರ ಬಂತು, ಅದಕ್ ಮುಂಚೆ ಕಾಂಗ್ರೆಸ್ ಜೆ ಡಿ ಎಸ್ ಎರಡು ಸಮ್ಮಿಶ್ರ ಸರ್ಕಾರ ಮಾಡಿದ್ರು. ಅದಾದ್ಮೇಲೆ ನಾವು ನಾಲ್ಕು ವರ್ಷ ಸರ್ಕಾರ ಮಾಡಿದ್ವಿ. ಅದಾದ್ಮೇಲೆ ಕಾಂಗ್ರೆಸ್ ಬಂದು ಈಗ ಎರಡು ವರ್ಷ ಆಯ್ತು. ಈಗ ಮೂರ್ ದಿವಸದಿಂದ ಹೆಂಗ್ ಲೀಕ್ ಆಗೋಯ್ತು? ಯಾರ್ ಮಾಡಿದ್ ಲೀಕ್ ಹೇಳಿ?
ಸರ್, ಇದೇ ವಿಚಾರದಲ್ಲಿ ಉಪಮುಖ್ಯ
ಇದ್ರ ಹುನ್ನಾರ ಏನು? ಹಾಗಾಗಿ ಯಾವಾಗ್ಲೂ ಕೂಡ
ಹಾ.
ಸಿದ್ಧಲಿಂಗ ಶಿವಾಚಾರ್ಯ ಶ್ರೀ ಪ್ರಶಸ್ತಿಗೆ ಭಾಜನರಾಗಿರುವಂತಹ ಡಿ ಕೆ ನಂಜುಂಡಪ್ಪ ಸರ್ ಅವರಿಗೆ ಅಭಿನಂದನೆಗಳು.
ಇದೆಲ್ಲ ಸೂಕ್ಷ್ಮ ವಿಚಾರಗಳನ್ನ ಒಂದು ಸರ್ಕಾರ ಆಡಳಿತ ಮಾಡುವಂತವ್ರು ಅತ್ಯಂತ ಗಂಭೀರವಾಗಿ ತಗೋಬೇಕಾಗ್ತದೆ.
ಹಾಗೆ ಹೊನ್ನಕಿರಣ ಹೊನ್ನಕಿರಣ ಎಂಬ ಪ್ರಶಸ್ತಿಗೆ ಭಾಜನರಾಗಿರುವಂತಹ ಶ್ರೀ ರುದ್ರೇಶ್, ಮಾಜಿ ಅಧ್ಯಕ್ಷರು K R I D L, Bengaluru ಇವರಿಗೂ ಕೂಡ ನಮ್ಮ ಶ್ರೀಮಠದ ಪರವಾಗಿ ಅಭಿನಂದನೆಗಳು.
ಇಂಥ ವಿಷಯಗಳನ್ನ ಕಾನೂನಾತ್ಮಕವಾಗಿ ಮಾಡ್ಬೇಕಾಗ್ತದೆ, ಕಾನೂನು ಬಾಹಿರವಾಗಿ ಮಾಡಬಾರ್ದು. ಮತ್ತು ಯಾವಾಗ್ಲೂ ಕೂಡ ಆ ಇವತ್ತು ಸರ್ವೆಯನ್ನ ಸರಿಯಾಗಿ ಮಾಡ್ಬೇಕಾಗ್ತದೆ.
ಸಾಹಿತ್ಯ ಸಿರಿ ಸಾಹಿತ್ಯ ಸಿರಿ ಎಂಬ ಪ್ರಶಸ್ತಿಗೆ ಭಾಜನರಾಗಿರುವಂತಹ ಬೆಂಗಳೂರು ಸಾಹಿತಿಗಳು ಶ್ರೀ ಸೋಮಶೇಖರ ಸರ್ ಅವರಿಗೂ ಕೂಡ ಶ್ರೀಮಠದ ವತಿಯಿಂದ ಅಭಿನಂದನೆಗಳು.
ಮಾಡದಿರ ತಪ್ಪು ತಪ್ಪು ಮಾಡಿದ್ರೆ ನಾಳೆ ಜನರ ಮುಂದೆ ಇವರು ಕ್ಷಮಾಪಣೆ ಕೇಳಬೇಕಾಗ್ತದೆ. ಅಂತ ದಿನಗಳು ಬರ್ತವೆ.
ಕೆಲವೊಂದ್ ಕಡೆ ಲಿಂಗಾಯತರನ್ನ ಟಾರ್ಗೆಟ್ ಮಾಡಿದಾರೆ ಅನ್ನೋದು ಒಂದು ಕಡೆ.
ಆದರ್ಶ ಕೃಷಿಕ ಆದರ್ಶ ಕೃಷಿಕ ಪ್ರಶಸ್ತಿ ಭಾಜನರಾಗಿರುವಂತಹ
ಲಿಂಗಾಯತರು ಒಂದೇ ಅಲ್ಲ, ಕಾಂಗ್ರೆಸ್ಗೆ ಬೇಕಾಗುವಂತ ಮತಗಳು, ಅವರು ನಂಬಿರ್ತಕ್ಕಂತ ಕೆಲವು ಜಾತಿಗಳು, ಕೆಲವು ಧರ್ಮಗಳು ನಮಗೆ ಆಗ್ತಾರೆ ಅನ್ನುವಂತ ಅವ್ರ ತಲೆಯಲ್ಲಿ, ಅವ್ರು ಆಗ್ತಾರ ಇಲ್ವೋ ಅದಾಮೇಲೆ ಅವ್ರ ನಂಬರ್ನ ಜಾಸ್ತಿ ತೋರಿಸ್ಬಿಟ್ರೆ ಅವರು ಅವ್ರ ಕುರ್ಚಿ ಭದ್ರ ಮಾಡ್ಕೋಬೇಕಾಗಿದೆ ಇವತ್ತು.
ನಾರಾಯಣ ಸ್ವಾಮಿ ಚಿಕ್ಕಬಳ್ಳಾಪುರ ಕೃಷಿಕರಾಗಿರುವಂತಹ ಇವರಿಗೂ ಕೂಡ ಶ್ರೀಮಠದ ಪರವಾಗಿ ಅಭಿನಂದನೆಗಳು. ಕಲಾಸಿರಿ ಕಲಾಸಿರಿ ಪ್ರಶಸ್ತಿಗೆ ಭಾಜನರಾಗಿರುವಂತಹ ನಿವೃತ್ತ ಮುಖ್ಯ ಶಿಕ್ಷಕರು ಯಡವಂತ ನಿವಾಸಿಗಳಾಗಿರುವಂತಹ ಡಿ ಕೆ ಇವರು ಅವರಿಗೂ ಕೂಡ ಶ್ರೀಮಠದ ಪರವಾಗಿ ಅಭಿನಂದನೆಗಳು. ಆದರ್ಶ ಸಮೃದ್ಧಿ ಪ್ರಶಸ್ತಿಗೆ ಭಾಜನರಾಗಿರುವಂತಹ ಎಂ ಎಸ್ ರಾಜಶೇಖರ್, ನಿವೃತ್ತ ಉಪನ್ಯಾಸಕರು, ಮಾದೇನಹಳ್ಳಿ ಇವರಿಗೂ ಕೂಡ ಶ್ರೀಮಠದ ವತಿಯಿಂದ ಅಭಿನಂದನೆಗಳು.
ನನ್ನ ಪ್ರಕಾರ ಇದು ಒಬ್ರು ಕುರ್ಚಿ ಭದ್ರ ಮಾಡ್ಕೊಳ್ಳೋದಕ್ಕೆ ಲೀಕ್ ಮಾಡಿರುವಂತ ಒಂದು ಕಾರಣ.
ಆದರ್ಶ ಶಿಕ್ಷಕ ಆದರ್ಶ.